Hi friends, welcome back to my channel Students World of Kriju, and subscribe my channel for more videos and like this video, share this video. B A first sem Sociology ಅಧ್ಯಾಯ ಒಂದು, ಸಮಾಜಶಾಸ್ತ್ರದ ಪರಿಚಯ, ಸಮಾಜಶಾಸ್ತ್ರೀಯ ಪ್ರವರ್ತಕರು ಭಾಗ ಮೂರು. ಸಮಾಜಶಾಸ್ತ್ರೀಯ ಪ್ರವರ್ತಕರಲ್ಲಿ Auguste Comte, Emile Durkheim, Herbert Spencer, Max Weber ಎಂಬ ನಾಲ್ಕು ಜನ ವ್ಯಕ್ತಿಗಳು ಬರ್ತಾರೆ. ಇದರಲ್ಲಿ ಮೊದಲನೇದಾಗಿ ಅಗಸ್ಟ್ ಕಾಮ್ಟ್. ಅಗಸ್ಟ್ ಕಾಮ್ಟ್ ಅವರು ಫ್ರಾನ್ಸಿನ ತತ್ವಜ್ಞಾನಿ, ಸಮಾಜಶಾಸ್ತ್ರದ ಜನಕ ಅಥವಾ ಪಿತಾಮಹ ಎಂದು ಕರೆಯಲ್ಪಡಲಾಗುತ್ತದೆ. ಸೋಸಿಯಾಲಜಿ ಎಂಬ ಹೊಸ ವಿಜ್ಞಾನವನ್ನು ಪರಿಚಯಿಸಿದ ಮೊದಲಿಗರು, ಸಮಾಜಶಾಸ್ತ್ರದ ಪಿತಾಮಹ ಎಂದು ಕರೆಸಿಕೊಂಡ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇವರ ಜೀವನ: ಜನನ ಜನವರಿ ಹತ್ತೊಂಬತ್ತು ಹದಿನೇಳುನೂರ ತೊಂಬತ್ತೆಂಟು. ಜನ್ಮಸ್ಥಳ ಫ್ರೆಂಚ್ ದೇಶದ ಮಾಂಟ್ಫೆಲಿಯರ್ ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ಪೂರ್ಣ ಹೆಸರು ಆಗಸ್ಟ್ ಮೇರಿ ಫ್ರಮ್ ಕಾಯಿಸ್. ಇವರ ತಂದೆ ಲೂಯಿ ಕಾಮ್ಟ್, ತಾಯಿ ರೋಸಲಿ ಕಾಮ್ಟ್. ಇವರ ಶಿಕ್ಷಣ ಫ್ರಾನ್ಸ್ ವಿಶ್ವವಿದ್ಯಾಲಯದಲ್ಲಿ ಮುಗಿಸ್ತಾರೆ. ಇವರು ಮರಣ ಹೊಂದಿದ್ದು ಐದು ಸೆಪ್ಟೆಂಬರ್ ಹದಿನೆಂಟುನೂರ ಐವತ್ತೇಳು, ಪ್ಯಾರಿಸ್ ನಗರ. ಕೃತಿಗಳು Education and Sociology, Positive Philosophy, Positive Politics. ಇವರು ಸೋಸಿಯಾಲಜಿಗೆ ನೀಡಿರ್ತಕ್ಕಂತಹ ಕೊಡುಗೆ ಹೊಸ ಹೊಸ ವಿಚಾರಗಳನ್ನು ಪರಿಚಯಿಸ್ತಾರೆ. ಎರಡನೇದಾಗಿ ವೈಜ್ಞಾನಿಕ ವಿಧಾನದ ಬಗ್ಗೆ ವಿಶೇಷ ಒತ್ತನ್ನು ನೀಡ್ತಾರೆ. ಸಾಮಾಜಿಕ ಸ್ಥಿತಿಶಾಸ್ತ್ರ, ಸಾಮಾಜಿಕ ಚಲನಶಾಸ್ತ್ರ ಎಂಬ ಎರಡು ಶಾಸ್ತ್ರಗಳನ್ನು ಪರಿಚಯಿಸ್ತಾರೆ. ಇವರು ಮೂರು ಹಂತದ ಸೂತ್ರಗಳನ್ನು ಕೂಡ ಪರಿಚಯಿಸ್ತಾರೆ. ಕಾಲ್ಪನಿಕ ಹಂತ, ಬೌದ್ಧಿಕ ಹಂತ, ಅಮೂರ್ತ ಹಂತ. ಅಗಸ್ಟ್ ಕಾಮ್ಟರ ಮೂರು ಹಂತದ ಸೂತ್ರದ ವಿಶ್ಲೇಷಣೆಯನ್ನು ನೋಡೋಣ. ಕಾಲ್ಪನಿಕ ಹಂತ ಮಾನವನ ವೈಚಾರಿಕತೆಯ ಬೆಳವಣಿಗೆಯಲ್ಲಿ ಮೊಟ್ಟ ಮೊದಲನೆಯ ಹಂತವಾಗಿದೆ. ಇಲ್ಲಿ ವಸ್ತು, ವಿಷಯ, ಜೀವ ಜಗತ್ತು ಇದಕ್ಕೆ ಸಂಬಂಧಿಸಿದುದಾಗಿದೆ. ಇದರಲ್ಲಿ ಬರ್ತಕ್ಕಂತಹ ಕೆಲವು ಹಂತಗಳು: ವಸ್ತು ಪೂಜಾವಾದದ ಹಂತ, ಬಹುದೇವತಾ ಆರಾಧನೆಯ ಹಂತ, ಏಕದೇವತಾ ಆರಾಧನೆಯ ಹಂತ. ವಸ್ತು ಪೂಜಾವಾದದ ಹಂತ ಎಂದರೇನೆಂದ್ರೆ, ವಸ್ತು ಪೂಜಾವಾದದ ಪ್ರಾರಂಭದಿಂದಲೇ ಧರ್ಮಕ್ಕೆ ಸಂಬಂಧಿಸಿದ ವ್ಯಕ್ತಿಗಳು ಪ್ರತಿಯೊಂದು ದೇವತೆಗಳ ಪೂಜೆಯನ್ನು ಮಾಡುವಂಥದ್ದು ಮೂರ್ತಿ ರೂಪದಲ್ಲಿ. ಬಹುದೇವತಾ ಆರಾಧನೆಯ ಹಂತ. ಬಹುದೇವತಾ ಆರಾಧನೆಯು ಜಗತ್ತಿನ ಅತ್ಯಂತ ಹಲವಾರು ದೇವತೆಗಳ ಹಾಗೂ ದೇವತೆಗಳನ್ನು ಆರಾಧಿಸುವ ವ್ಯಕ್ತಿಗಳನ್ನು ಹೊಂದಿರುತ್ತದೆ. ಇನ್ನು ಎರಡನೆಯದಾಗಿ ಬೌದ್ಧಿಕ ಹಂತ.
ಭೌತಿಕ ಹಂತವು ವೈಚಾರಿಕತೆಯನ್ನು ಆಧರಿಸಿರುತ್ತದೆ ಹಾಗೂ ನೈಸರ್ಗಿಕ ಸಂಪತ್ತನ್ನು ಮಾನವನಿಗೆ ಒದಗಿಸುತ್ತದೆ. ಮೂರನೆಯದಾಗಿ ಅಮೂರ್ತ ಹಂತ ಹತ್ತೊಂಬತ್ತನೇ ಶತಮಾನದಲ್ಲಿ ಆರಂಭವಾಗ್ತದೆ. ವೈಜ್ಞಾನಿಕ ಹಂತ ಎಂದು ಕೂಡ ಕರೆಯಲಾಗ್ತದೆ. ಜಗತ್ತಿನ ನಿಯಮ, ನಿಸರ್ಗದ ನಿಯಮ ಇವುಗಳ ಬಗ್ಗೆ ಮಹತ್ವವನ್ನು ಹೊಂದಿರ್ತದೆ. ಇನ್ನು ಎರಡನೇದಾಗಿ ಬರ್ತಕ್ಕಂಥವರು ಹರ್ಬರ್ಟ್ ಸ್ಪೆನ್ಸರ್. ಹರ್ಬರ್ಟ್ ಸ್ಪೆನ್ಸರ್ ಸಮಾಜಶಾಸ್ತ್ರದ ಎರಡನೇ ಪಿತಾಮಹ ಎಂದು ಕರೆಯಲಾಗ್ತೈತಿ. ಇವರ ಜೀವನ, ಇವರ ಜನನ ಏಪ್ರಿಲ್ ಇಪ್ಪತ್ತೇಳು ಹದಿನೆಂಟುನೂರ ಇಪ್ಪತ್ತರಲ್ಲಿ ಜನಿಸ್ತಾರೆ. ಸ್ಥಳ ಇಂಗ್ಲೆಂಡಿನ ಡರ್ಬಿ ಎಂಬ ನಗರ. ಇವರು ಮರಣ ಹೊಂದಿರತಕ್ಕಂಥದ್ದು ಡಿಸೆಂಬರ್ ಎಂಟು ಹತ್ತೊಂಬತ್ತು ನೂರ ಮೂರು. ಇವರ ಕೃತಿಗಳು Principle of Sociology, Principle of Ethics, the Study of Sociology, First Principles, Social Statistics ಎಂಬ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಇವರು ಸೋಸಿಯಾಲಜಿಗೆ ನೀಡಿರ್ತಕ್ಕಂತಹ ಕೊಡುಗೆ ಸಾಮಾಜಿಕ ವಿಕಾಸ ಸಿದ್ಧಾಂತ, ಜೈವಿಕ ಸಾದೃಶ್ಯ ಸಿದ್ಧಾಂತ, ಸಾಮಾಜಿಕ ಪ್ರಕಾರಗಳು, ಪ್ರಗತಿಯ ಸಿದ್ಧಾಂತ, ರಾಜ್ಯ ವಿಕಾಸದ ಸಿದ್ಧಾಂತ. ಇನ್ನು ಮೂರನೇದಾಗಿ ಬರ್ತಕ್ಕಂಥವರು ಎಮಿಲಿ ಡರ್ಕಿಮ್. ಎಮಿಲಿ ಡರ್ಕಿಮ್ ಅವರು ಫ್ರೆಂಚ್ ತತ್ವಜ್ಞಾನಿ. ಇವರು ಸಮಾಜದ ಹಿತಾಸಕ್ತಿಗಾಗಿ ತಮ್ಮ ಸಿದ್ಧಾಂತವನ್ನು ಮಂಡಿಸ್ತಾರೆ. ಅದೇ ರೀತಿಯಾಗಿ ಸಾಮಾಜಿಕ ಸಂಘಗಳ ಕುರಿತು ಕೂಡ ಅಧ್ಯಯನವನ್ನು ಮಾಡ್ತಾರೆ. ಇವರ ಜೀವನ, ಜನನ ಏಪ್ರಿಲ್ ಹದಿನೈದು ಹದಿನೆಂಟುನೂರ ಎಂಟು. ಇವರ ಹುಟ್ಟಿರ್ತಕ್ಕಂತಹ ಸ್ಥಳ ಯಾವುದಪ್ಪ ಅಂದ್ರೆ ಫ್ರೆಂಚ್ ಫ್ರೆಂಚ್ ದೇಶದ ಎಪಿನಾಲ್ ಎಂಬ ನಗರವ ನಗರದಲ್ಲಿ ಜನಿಸ್ತಾರೆ. ಪೂರ್ಣ ಹೆಸರು ಡೇವಿಡ್ ಎಮಿಲಿ ಡರ್ಕಿಮ್. ಕೃತಿಗಳು The Rules of Sociological Method, ಆತ್ಮಹತ್ಯೆ, the elementary forms. ಇವರು ಸೋಸಿಯಾಲಜಿಗೆ ನೀಡಿರ್ತಕ್ಕಂತಹ ಕೊಡುಗೆ ಸಾಮಾಜಿಕ ಸಂಗತಿಗಳು, ಸಮವಿಭಜನೆ, ಆತ್ಮಹತ್ಯೆ, ಧಾರ್ಮಿಕ ಸಮಾಜ. ಮರಣ ಹದಿನೈದು ನವೆಂಬರ್ ಹತ್ತೊಂಬತ್ತು ನೂರ ಹದಿನಾಲ್ಕು, ಪ್ಯಾರಿಸ್ ನಗರ. ಸಾರಿ, ಇಲ್ಲಿ ಶ್ರಮ ವಿಭಜನೆ ಆಗಬೇಕಿತ್ತು, ಆದರೆ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ. ಮ್ಯಾಕ್ಸ್ ವೆಬರ್ ನಾಲ್ಕನೆಯದಾಗಿ ಜರ್ಮನಿಯ ಪ್ರಸಿದ್ಧ ಸಮಾಜಶಾಸ್ತ್ರಜ್ಞ ಮತ್ತು ಮ್ಯಾಕ್ಸ್ ವೆಬರ್ ವಾನ್ ಒಬ್ಬ ವಿದ್ವಾಂಸ ಹಾಗೂ ರಾಜಕೀಯ ನೇತಾರ ಆಗಿದ್ದರು. ಜೀವನ, ಜನನ ಏಪ್ರಿಲ್ ಇಪ್ಪತ್ತೊಂದು ಹದಿನೆಂಟುನೂರ ಅರವತ್ತ್ನಾಲ್ಕು, ಸ್ಥಳ ಜರ್ಮನಿಯ ಬರ್ಲಿನ್. ಪೂರ್ಣ ಹೆಸರು ಕಾರ್ ಎಮಿಲ್ ಮ್ಯಾಕ್ಸಿಮಿಲಿಯನ್ ವೆಬರ್. ಶಿಕ್ಷಣ ಕಾನೂನಿನ ವಿಷಯದಲ್ಲಿ ಉತ್ತಮ ಶಿಕ್ಷಣವನ್ನು ಪಡೆದಿದ್ದರು. ಮರಣ ಹತ್ತೊಂಬತ್ತು ನೂರ ಇಪ್ಪತ್ತು. ಕೃತಿ The City, Economic and Society, The Speed of Capitalism, The Organisation. ಕೊಡುಗೆ ಸಾಮಾಜಿಕ ಕ್ರಿಯೆ, ಆದರ್ಶ ರೂಪ, ನೌಕರಶಾಹಿ ಅಧಿಕಾರ. Hi friends, please subscribe my channel Students World of Kriju for more videos.